ಅಣ್ಣ, ದೇಶ ಸುತ್ತು ಇಲ್ಲ ಕೋಶ ಓದು, ಕೊಟ್ಟಿರೋ ಇಪ್ಪತ್ತು ರೂಪಾಯಿ ಮೋಸ ಆಗದೆ ಇರೋ ತರ ದೇಶದಲ್ಲಿರೋ ಹನ್ನೆರಡು ಜ್ಯೋತಿರ್ಲಿಂಗನ ಅಧಿಪತಿ ಭೂಪತಿ ಹಿಂದೂ ವಿರಾಟ್ ಗಣಪತಿ ಅವರು ತೋರಿಸ್ತಾ ಇದ್ದಾರೆ. ಅಣ್ಣ, ಎಲ್ರು ಬಂದು ನೋಡಿ ಆ ಹನ್ನೆರಡು ಜ್ಯೋತಿರ್ಲಿಂಗದ ಆಶೀರ್ವಾದ ಪಡೆದು ಪುನೀತರಾಗಿ. ಜೈ ಹಿಂದ್.
Shiva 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 Shankara. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಶಿವ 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 ಶಿವ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಮಪರಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ भासितशोभितलिङ्गम् जन्मज दुःखविनाशकलिङ्गम् तत्प्रणमामि सदा शिवलिङ्गम्। शिव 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 देवमुनिप्रवरार्चितलिङ्गम् कामदहनकरुणाकरलिङ्गम् रावणदर्पविनाशनलिङ्गम् तत्प्रणमामि सदा शिवलिङ्गम्। harihar हर हर। सर्वसुगन्धसुलेपितलिङ्गम् बुद्धिविवर्धनकारणलिङ्गम् सिद्धसुरासुरवन्दितलिङ्गम् तत्प्रणमामि सदा शिवलिङ्गम्। harihar हर। कनकमहामणिभूषितलिङ्गम् फणिपतिवेष्टितशोभितलिङ्गम् दक्षसुयज्ञविनाशनलिङ्गम् तत्प्रणमामि सदा शिवलिङ्गम्। harihar हर। कुङ्कुमचन्दनलेपितलिङ्गम् पङ्कजहारसुशोभितलिङ्गम् सञ्चितपापविनाशनलिङ्गम् तत्प्रणमामि सदा शिवलिङ्गम्। harihar हर। देवगणार्चितसेवितलिङ्गम् भावैर्भक्तिभिरेव च लिङ्गम् दिनकरकोटिप्रभाकरलिङ्गम् तत्प्रणमामि सदा शिवलिङ्गम्। harihar हर। अष्टदलोपरिवेष्टितलिङ्गम् सर्वसमुद्भवकारणलिङ्गम् ಪಾಪನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. harihar ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಮಪರಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. harihar ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ.
श्रीगणेशाय नमः। नारद उवाच। प्रणम्य शिरसा देवं गौरीपुत्रं विनायकं भक्तावासं स्मरेन्नित्यम् आयुः कामार्थसिद्धये।
ಎಲ್ಲ ಭಕ್ತಾದಿಗಳಿಗೆ virat hindu ಮಹಾಸಭಾ ಸಮಿತಿ ಗಣೇಶನ ನಮಸ್ಕಾರಗಳು. ನಾನು ಶಿವನ ಮಗ ಗಣೇಶ. ನಮ್ಮ ಸನಾತನ ಧರ್ಮವು ಶಾಶ್ವತವಾದ ಧರ್ಮ, ಎಲ್ಲ ಜೀವಿಗಳ ಕಲ್ಯಾಣಕ್ಕಾಗಿ ಬೋಧಿಸುತ್ತದೆ. ಇದರ ಕೇಂದ್ರ ಬಿಂದು ದೈವ, ಧರ್ಮ, ಕರ್ಮ ಮತ್ತು ಮೋಕ್ಷ. ಅದರಲ್ಲಿಯೇ ವಿಶೇಷವಾದವು ದ್ವಾದಶ ಜ್ಯೋತಿರ್ಲಿಂಗಗಳು, ಶಿವನ ಶಕ್ತಿಯ ಬೆಳಕಿನ ಸ್ವರೂಪ. ಅವು ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ಕೇದಾರನಾಥ, ಭೀಮಶಂಕರ, ಕಾಶಿ ವಿಶ್ವನಾಥ, ತ್ರಯಂಬಕೇಶ್ವರ, ವೈದ್ಯನಾಥ, ನಾಗೇಶ್ವರ, ರಾಮೇಶ್ವರ ಮತ್ತು ಗ್ರೀಷ್ಮೇಶ್ವರ. ಈ ದ್ವಾದಶ ಜ್ಯೋತಿರ್ಲಿಂಗಗಳು ಭಾರತ ಭೂಮಿಯ ದೈವಿ ಚೈತನ್ಯವನ್ನು ಹರಡುತ್ತವೆ. ಅದನ್ನು ಧ್ಯಾನಿಸುವುದರಿಂದ ಭಕ್ತಿ, ಶಾಂತಿ ಮತ್ತು ಮೋಕ್ಷ ದೊರೆಯುತ್ತದೆ. ಭಕ್ತಾದಿಗಳೇ, ಇದೊಂದು ಸುದೈವ ಭಾರತವನ್ನು ಸುತ್ತುವ ಪರಿಯಲ್ಲಿ ನಿಮ್ಮ ರಾಣೇಬೆನ್ನೂರಿನಲ್ಲಿ ದರ್ಶನ ದೊರೆತಿದೆ. ನನ್ನ ಚತುರ್ಥಿಯ ಶುಭಾಶಯಗಳು. ವಿರಾಟ್ ಹಿಂದೂ ಮಹಾಸಭಾ ಸಮಿತಿಯವರಿಗೆ ನಿಮ್ಮ ಪ್ರೀತಿಯ ಗಣೇಶನ ಆಶೀರ್ವಾದಗಳು.
मुदाकरात्तमोदकं सदा विमुक्तिसाधकं कलाधरावतंसकं विलासिलोकरक्षकम्। अनायकैकनायकं विनाशिते भदैत्यकं नताशुभाशुनाशकं नमामि तं विनायकम्। न ते तरातिभीकरं नवोदितार्कभास्वरं न मत्सुरारिनिर्जरं न तादिकापदुद्धरम्।
Har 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 Shankara Shiva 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 Shankara. ब्रह्ममुरारिसुरार्चितलिङ्गम् निर्मलभासितशोभितलिङ्गम् जन्मज दुःखविनाशकलिङ्गम् तत्प्रणमामि सदा शिवलिङ्गम्। शिव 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 शिव। देवमुनिप्रवरार्चितलिङ्गम् कामदहनकरुणाकरलिङ्गम् रावणदर्पविनाशनलिङ्गम् तत्प्रणमामि सदा शिवलिङ्गम्। harihar सर्वसुगन्धसुलेपितलिङ्गम् बुद्धिविवर्धनकारणलिङ्गम् सिद्धसुरासुरवन्दितलिङ्गम्।
ಈ ಒಂದು ಇವತ್ತಿನ ವಿದ್ಯಮಾನದಲ್ಲಿ ಹೇಳ್ಬೇಕಂತಂದರೆ ಈ ಒಂದು ಆಧ್ಯಾತ್ಮಿಕವಾಗಿ ಇವತ್ತು ಅಂದರೆ ಎಲ್ಲ ಮಾಡರ್ನ್ ಫ್ಯಾಷನ್ ಯುಗದಲ್ಲಿ ಇವತ್ತು ಒಂದು ಆಧ್ಯಾತ್ಮನ ಇವತ್ತಿನ ಯುವ ಪೀಳಿಗೆಗೆ ಒಂದು ಏನು ನಾವು ಈ ಸನಾತನ ಧರ್ಮ ಮತ್ತು ಆಧ್ಯಾತ್ಮ ಇರೋದು ಇರೋದನ್ನು ಇವತ್ತು ತೋರಿಸ್ಕೊಟ್ಟಾರೆ. ಈ ಹಿಂದೂ ವಿರಾಟ್ ಗಣಪತಿ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ನಾವು ತುಂಬ ಇದನ್ನು ಎಂಜಾಯ್ ಮಾಡಿದ್ವಿ. ಮಕ್ಕಳು ಕೂಡ ಇವತ್ತು ಈ ಒಂದು ಸನಾತನ ಧರ್ಮದ ಬಗ್ಗೆ ಮತ್ತು ಈ ಒಂದು ಆಧ್ಯಾತ್ಮದ ಬಗ್ಗೆ ಇವತ್ತಿನ ಮಕ್ಕಳಿಗೆ ತಿಳಿಸ್ಕೊಡೋಕೆ ಭಾಳ ಉಪಯುಕ್ತವಾದಂಥ ಮಾಹಿತಿಯನ್ನು ಮತ್ತು ಎಲ್ಲ ರಾಜ್ಯದ ದೇವಸ್ಥಾನಗಳು ಮತ್ತು ಅದರದ್ದು ಮಾಹಿತಿನೂ ಕೂಡ ಕೊಟ್ಟಿದ್ದಾರೆ. ಎಲ್ಲ ರಾಜ್ಯನೂ ಒಂದೇ ಕಡೆ ನೋಡ್ತಕ್ಕಂಥ ಒಂದು ಅವಕಾಶವನ್ನು ಇಲ್ಲಿ ಮಾಡಿಕೊಟ್ಟಾರೆ ಅಂತ ತುಂಬ ತುಂಬ thanks ಹೇಳಲಿಕ್ಕೆ. ಇದು ಎಲ್ಲ ನಮ್ಮ ಜಾಯಿಂಟ್ ಫ್ಯಾಮಿಲಿ ಎಲ್ಲರ ಪರವಾಗಿನೇ ನಾನು ಈ ಒಂದು ಟಿ ವಿ ಮಾಧ್ಯಮದವ್ರಿಗೂ ಮತ್ತು ಈ ಸಂಘದ ಒಂದು ಈ ಕಲೆಯನ್ನು ಈ ಇವತ್ತಿನ ಜನ್ರೇಷನ್ನಿಗೆ ತೋರಿಸ್ಕೊಟ್ಟಿರ್ತಕ್ಕಂಥ ಎಲ್ಲ ಸಂಘದ ಇವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ. Thank you.
ಯಾವ ಊರ್ದವ್ರು?
Oderanahalli, ನಮ್ಮ ರಾಣೇಬೆನ್ನೂರು ತಾಲೂಕು ಒಡೇರನಹಳ್ಳಿ, ಜಾಯಿಂಟ್ ಫ್ಯಾಮಿಲಿ ನಮ್ಮದೆಲ್ಲ.
ಹನ್ನೆರಡು ಜ್ಯೋತಿರ್ಲಿಂಗ ನೋಡಿದ್ರಲ್ಲ ಈಗ?
ಹನ್ನೆರಡು ಜ್ಯೋತಿರ್ಲಿಂಗ ನೋಡಿದ್ವಿ, ನೋಡಿ ಬಂದ್ವಿ, ಖುಷಿ ಆತು.
ನೋಡಿದ್ರಲ್ಲ, ಖುಷಿ ಆತು.
ಚೆನ್ನಾಗೈತ್ರಿ ಗಣೇಶ ನೋಡಿದ್ದು, ಸಂತೋಷ ಆತು.
ಮತ್ತೆ ತಮ್ಮ ಹೆಸರು?
ನನ್ನ ಹೆಸರು ಶಾಂತಮ್ರಿ.
ಯಾವ ಊರ್ದವರು?
ವಡರೇನಹಳ್ಳಿ.
ಅನಿಸಿಕೆಗಳು?
ಚೆನ್ನಾಗಾಯ್ತ್ರಿ, ಚೆನ್ನಾಗೈತಿ ಎಲ್ಲ ನೋಡಿದ್ದು ಚೆನ್ನಾಗಾಯ್ತು, ನೋಡಿದ್ದು ಸಂತೋಷ ಆತು.
ಇದ್ರ ಮುಂಚೆ ಅವರ ಜೊತೆ ನೋಡಿದ್ರಲ್ಲ ರಾಣೆಬೆನ್ನೂರ್ದಾಗ ಎಲ್ಲಾರ?
ಇಲ್ರಿ ಇಲ್ರಿ ನೋಡಿಲ್ಲ.
ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ರೀ.
ಪಾವನ ಆತು ಮನಸ್ಸು ಇವತ್ತು.
ಹಾ, ಚಲೋ ಆತು.
ಸಾರ್ಥಕ ಆತು ಹುಟ್ಟಿದ್ದು ನಾವೇ.
ಸಾರ್ಥಕ ಆತ್ರಿ.
ನಿನ್ನ ಹೆಸರು?
ಯುವರಾಜ್.
ಯುವರಾಜ್.
ಯುವರಾಜ್, ಯಾವ school?
A B P.
ಹಾ?
A B P.
ಅಚ್ಚಾ, ಎಷ್ಟು ಎಷ್ಟು ಕ್ಲಾಸ್ ಓದ್ತಿದೀಯಾ?
L K G.
ಅಚ್ಚಾ, ನಿನಗೆ ಇಷ್ಟ ಟೀಚರಾ, ಟೀಚರ್ ನಿನಗೆ ಇಷ್ಟನಾ?
ಟೀಚರ್.
ನಿನಗಿಷ್ಟ ಟೀಚರಾ? ಹಾ, ಹೆಸರೇನು ಟೀಚರ್ ಹೆಸರೇನು?
ಅನಿಶಿತಾ.
ಹಾ, ಅಚ್ಚಾ, ನಿನಗೆ ಎ ಬಿ ಸಿ ಡಿ ಬರುತ್ತಾ?
ಅನಿಶಿತಾ.
ಹೇಳು ಹೇಳು. ಅಚ್ಚಾ ಹೇಳು, ಗಣಪತಿ ಮಹಾರಾಜ್ ಕಿ ಜೈ ಅಂತ ಹೇಳು.
ಗಣಪತಿ ಮಹಾರಾಜ್ ಜೈ.
ಹಾ, ಗಣಪತಿ ಮಹಾರಾಜ್ ಕಿ ಜೈ.
ಸರ್ ಪ್ರವೀಣ್ ಪಾಸ್ತೆ ಅಂತೇಳಿ.
ಯಾವ ಊರದವರು?
ರಾಣೆಬೆನ್ನೂರು ಇದೆ ಅವರು.
ರಾಣೆಬೆನ್ನೂರು. ಈ ಒಂದು ರಾಣೆಬೆನ್ನೂರು ತಾಲೂಕಿನಲ್ಲಿ ಈ ಥರ ಒಂದು ರಾಣೆಬೆನ್ನೂರಲ್ಲಿ ಒಂದು ಹನ್ನೆರಡು ಜ್ಯೋತಿರ್ಲಿಂಗ ಒಂದು ನಿಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ನೋಡೋಕೆ ಜನರಿಗೆ.
ಹೌದ್ರಿ.
ನಿಮಗೆ ಅನಿಸಿಕೆಗಳೇನು, ಏನು ಅನ್ಸುತ್ತೆ?
ಇಲ್ಲ, ಆ್ಯಕ್ಚುಲಿ ನಾವು ಎಲ್ಲ ಜ್ಯೋತಿರ್ಲಿಂಗ ನೋಡೋಕೆ ಹೋಗ್ಬೇಕಂದ್ರೆ ಅದು ಅಸಾಧ್ಯ. ಅದು ನಮಗೆಲ್ಲ ಇಲ್ಲೇ ಅನುಕೂಲ ಮಾಡಿಕೊಟ್ಟಿದ್ರೆ ಅದು ನಮ್ಗೆ ಭಾಳ ಸಂತೋಷ, ನಮ್ಮ ಪುಣ್ಯ ಅನ್ಕೊಂತೀವಿ ನಾವು ಅದು.
ಹಾಗಂತೀರಾ?
ಹೌದು.
ಯಾರು ಕ್ರಿಯೇಷನ್ ಮಾಡಿದಾರೆ ಅವ್ರಿಗೆ ನಮಸ್ಕಾರಗಳು.
ರಾಮು ಆರ್ಟ್ಸ್ harihar ದವರು ಒಂದು ಇಲ್ಲಿನ ಸಂಘ ಒಂದು ಅಧ್ಯಕ್ಷರಲ್ಲಿ ಹೋಗಿದ್ರಂತೆ, ಒಂದೇನೋ ಒಂದು ತಮ್ಮ ಒಂದು ಟಾಪಿಕ್ ಇಟ್ರಂತವ್ರು, ಆ ಒಂದು ಇದನ್ನು ಇಲ್ಲಿ ಕ್ರಿಯೇಷನ್ ಮಾಡಿದ್ದಾರೆ. ಮತ್ತೆ ಜನರಿಗೆ ಸಂದೇಶ ಕೊಡ್ಬೇಕಂತ ಮಾಡಿದ್ರೆ ಏನು ಕಂಡು ಕೊಡ್ಬೋದು ನೀವು ಸಂದೇಶ?
ಇಲ್ಲ, ಎಲ್ಲರೂ ನೋಡಲೇಬೇಕಾದಂಥ ಒಂದು ಇದು ಸರ್ ಸ್ಥಳ ಇದು. ಅವ್ರು ಎಷ್ಟೇ ಬ್ಯುಸಿ ಇರಲಿ ಬಂದು ಸ್ವಲ್ಪ ನೋಡ್ಕೊಂಡು ಹೋದ್ರೆ ಚೆನ್ನಾಗಿ, ಮತ್ತೆ ಸಿಗೋದಿಲ್ಲ ಇದು, ಹಂಗಾಗಿ.
ಹೇಳ ಮೇಲೆ.
ಹನ್ನೆರಡು ಜ್ಯೋತಿರ್ಲಿಂಗ ನೋಡೋಕ್ಕಾಗಲ್ಲ, ಅದಕ್ಕೆ ಇದು ಒಂದು ಒಳ್ಳೆ ಒಂದು ಕ್ರಿಯೇಷನ್ ಮಾಡಿದವ್ರಿಗೆ ಫಸ್ಟ್ ನಮಸ್ತೆ. ತಮ್ಮೆಲ್ಲರಿಗೂ ಒಂದು ಶುಭಾಶಯಗಳು, ಚೆನ್ನಾಗಿ ಮಾಡಿದ್ದಾರೆ.
virat hindu maha ganapathi ಗೆ ಒಂದ್ಸಲಿ. ಅಚ್ಚಾ, ತಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಸರ್.
ಯಾವ ಊರ್ದವರು?
ನಮ್ಮದು ರಾಣೆಬೆನ್ನೂರು.
ಇವತ್ತು ಬಂದ್ರಿ ಇಲ್ಲಿ?
ಹೇಗೆ ಅನ್ನಿಸ್ತು ನಿಮಗೆ ಇಲ್ಲಿ ಒಂದು?
ಸರ್ ಎಲ್ಲ ಚೆನ್ನಾಗಿದೆ ಸರ್, ಸಖತ್ತಾಗಿ ಅನ್ನಿಸ್ತು.
ಇದು ಮಾಡಿದ ಸಾರ್ಥಕ ಆತ ರಾಣೆಬೆನ್ನೂರಲ್ಲಿ?
ಪಕ್ಕ ಸಾರ್ಥಕ ಸರ್, ಅದರಲ್ಲೂ ಏಥರ್ ಗಾಡಿ ಗೆಲ್ಲುವ ಅವಕಾಶ ಒಂದು ಸಿಕ್ಕಿದೆ ನಮಗೆ, ಅದೊಂದು ಖುಷಿ ಪಡ್ಬೋದು.
ಭಾಳ ಸಾರ್ಥಕ ಆತಲ್ಲ. ಟಿಕೆಟ್ ತಗೊಂಡಿರಾ?
ಹಾಂ, ತಗೊಂಡು ಸರ್.
ದೇವ್ರು ಅದು
ಸ್ಪೆಷಲ್ ಎಂಟ್ರಿ ಟಿಕೆಟ್ ತಗೊಂಡು ನಾವು ಇದು ಮಾಡಿದ್ವಿ.
ನಂಬರ್ ಇರಲಿ, ನಿಮಗೆ ಬರ್ಬೋದು.
ಯಾರಿಗಾರ ಬರ್ರಿ ಸರ್, ಖುಷಿ ಒಟ್ಟು ಅವ್ರು ಕೊಡ್ಬೇಕಷ್ಟೇ ನಮಗೆ.
ಆಸೆ ಒಂದಷ್ಟೇ. ಕೊಡ್ತಾರೆ, ಗಾಡಿ ಹೊರಗೆ ಇಟ್ಟಿದ್ದಾರೆ, ನೋಡ್ಬೋದು. ಮತ್ತೇನಾದರೂ ಜನರಿಗೆ ಏನಾರ ಸಂದೇಶ ಕೊಡ್ಬೇಕಂದ್ರೆ ಏನು ಕೊಡೋದು ಮಾಡಿದ್ದೀರಾ?
ಸರ್, ಒಂದು ಒಂದು ಹೇಳ್ಬೇಕಂದ್ರೆ ಎಲ್ಲರೂ ಶಾಂತಿಯಿಂದ ಎಲ್ಲರೂ ಒಂದು ಸ್ವಲ್ಪ ಎನ್ಕರೇಜ್ಮೆಂಟ್ ಮಾಡ್ಕೊಂಡು ಬೆಳೆಸ್ಕೊಂತ ಹೋಗ್ಬೇಕು ಸರ್ ಅಷ್ಟೇ.
ಬೆಳೆಸ್ಕೊಂಡು ಅಷ್ಟೇ ಅಲ್ಲ?
ಏನೋ ಗಲಾಟೆ ಏನೋ ಮಾಡಲಿಲ್ಲ ಹಂಗೆ ಎಲ್ಲರೂ ಸಂತೋಷ.
ಹೇಗೆ ಅನ್ನಿಸ್ತು ಇಲ್ಲಿ ವಾತಾವರಣ? ಚಲೋ ಇದೆ ಎಲ್ಲರೂ ನಮ್ಮವ್ರು,
ಎಲ್ಲ ಸರ್, ಚೆನ್ನಾಗಿದೆ. ಎಲ್ಲ ಸಿಬ್ಬಂದಿ ವರ್ಗದವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲರೂ ಒಂದು ಸತಿ ಹೇಳೋಣ ನೋಡ್ರಪ್ಪ.
ಹೇಳ್ರಪ್ಪ ಎಲ್ಲರೂ.
ವಿರಾಟ್ ಹಿಂದೂ ಮಹಾಗಣಪತಿಗೆ
ಇನ್ನೊಂದ್ಸಲಿ.
ವಿರಾಟ್ ಹಿಂದೂ ಮಹಾಗಣಪತಿಗೆ.
ಎಲ್ಲರಿಗೂ ನಮಸ್ಕಾರ. ಮೊದಲೇ
ನಮಸ್ಕಾರ.
ತಮ್ಮ ಹೆಸರು ಸರ್?
ಶರಣಪ್ಪ.
ಯಾವ ಊರ್ದವರು?
ಬ್ಯಾಡಗಿ.
ಏನು ಮಾಡ್ತೀರಾ ಕೆಲಸ?
ಗಾರ್ಮೆಂಟ್ಸ್.
ಗಾರ್ಮೆಂಟ್ಸ್.
ಹಾಂ.
ಏನು ಸ್ಪೆಷಲಿ ಇದಕ್ಕೋಸ್ಕರ ಬಂದಿರೋ ರಾಣೆಬೆನ್ನೂರಿಗೆ?
ಇದಕ್ಕೋಸ್ಕರ ಹಾಂ, ಅದು ಇದಕ್ಕೋಸ್ಕರ
ಬ್ಯಾಡಗಿಯಿಂದ? ಫ್ರೆಂಡ್ಸ್ ಸರ್. ಎಲ್ಲ ಮಾತಾಡ್ಕೊಂಡಿರಿ ಮೊದಲಿಗೆ ಇಲ್ಲಿ ಹೋಗ್ಲೇಬೇಕಂತ ಹೇಳಿ.
ಇದಕ್ಕೋಸ್ಕರ ಚಲೋ ಅಂತು.
ಬಂದಿದ್ದು ಸಾರ್ಥಕ ಆತ? ಹೇಗೆ ಅನ್ನಿಸ್ತು?
ಖುಷಿ ಅನಿಸ್ತು.
ಖುಷಿ ಅನ್ನಿಸ್ತಾ?
ಹಾಂ, ಖುಷಿ.
ಮನಸ್ಸಿಗೆ ತೃಪ್ತಿ ಆತ?
ತೃಪ್ತಿ ಆತು.
ಎಷ್ಟು ಜ್ಯೋತಿರ್ಲಿಂಗ ಒಂದೇ ತರ ಬಹಳ ಖುಷಿ ಆತ.
ಹಾಂ. ಎಲ್ಲಿ ನೋಡಿಲ್ಲ ನಾವು ಇವತ್ತನ ಇವತ್ತು ಥರ ಎಲ್ಲಿ ನೋಡಿಲ್ಲ ಬಟ್ ಇಷ್ಟ ಆತು.
ನೋಡಿಲ್ಲ.
ಸರಿ, virat hindu maha ganapathi ನೋಡಿದ್ರಿ?
ಹೌದು.
ನೋಡ್ಕೊಂಬಂದ್ರಿ ಒಳಗೆ?
ನೋಡ್ಕೊಂಬಂದ್ರಿ.
ಏನು ಅನಿಸ್ತು?
ಚೆನ್ನಾಗಿದೆ ರೀ. ಸುಮಾರು ಹನ್ನೆರಡು ಜ್ಯೋತಿರ್ಲಿಂಗ ನಾವು ಎಲ್ಲ ಭಕ್ತಾದಿಗಳು ಹೋಗೋಕ್ಕಾಗಲ್ಲ, ಇಲ್ಲೇ ನಾವು ನೋಡ್ದಂಗೆ ದರ್ಶನ ಮಾಡ್ದಂಗತ್ತಲ್ಲ, ತುಂಬಾ ಚೆನ್ನಾಗಿ ಅನಿಸ್ತತೆ. ಎಲ್ಲವೂ ಇಲ್ಲೇ ದರ್ಶನ ಮಾಡ್ದಂಗತ್ತೆ.
ನೋಡಿದ್ರೆ ಎಲ್ಲರ ಯಾವಾಗಾರ ಹೊರಗೆ ಹೋಗಿ?
ಹೊರಗೆಲ್ಲೇ ನೋಡಿಲ್ಲ ನಾನು, ಇದೇ ಫಸ್ಟ್ ನೋಡ್ತಾ ಇರೋದು.
ಹಂಗಲ್ಲ, ಜ್ಯೋತಿರ್ಲಿಂಗಗಳು ವೀಕ್ಷಣೆ ಮಾಡಿದ್ರ?
ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ. ಕರ್ನಾಟಕ ಬಿಟ್ಟು ಅತ್ಲಾಗ ಅಡ್ಡಾಡೋಕ್ಕಾಗಿಲ್ಲ ನಮ್ಮ ಕೈಲೆ.
ಇಲ್ಲೇ
ಇಲ್ಲೇ ನೋಡಿದೇವಲ್ಲ, ಇಲ್ಲೇ ಏನೋ ಹಿಂಗೆ ಹಿಂಗೆ ಇರ್ಬೋದಂತ ಎಲ್ಲ ಗುಡಿಗಳೆಲ್ಲ ತೋರಿಸಿದಾರೆ. ಆಯಾ ದೇವಸ್ಥಾನದ ದೇವಸ್ಥಾನ ಹೆಂಗದ ಅನ್ನೋದನ್ನು, ಯಾವ್ಯಾವ ರಾಜ್ಯದಾಗ ಎಲ್ಲಿ ಅದಾವ ಅನ್ನೋದೆಲ್ಲ ಅದು ಮಾಹಿತಿ ಕೊಟ್ಟಾರ. ಚೆನ್ನಾಗಿದೆ ಅನ್ನಿಸ್ತದೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಅಂತೇಳಿ.
ಸರ್, ಇಲ್ಲಿ ಜ್ಯೋತಿರ್ಲಿಂಗ ನೋಡಿದ್ರಿ, ತಮಗೇನು ಅನಿಸುತ್ತೆ?
ಜ್ಯೋತಿರ್ಲಿಂಗ ಒಂದೇ ಕಡೆ ಸಿಕ್ಕಿರೋದು ನಮಗೆ ಪುಣ್ಯ ನೋಡೋಕ್ಕೆ. ಅಲ್ಲಿ ಅಂದರೆ ಒಂದೊಂದು ದೇಶದಲ್ಲಿ ಒಂದೊಂದು ಇದ್ದಾವೆ, ಒಂದೊಂದು ರಾಜ್ಯದಲ್ಲಿ ಇದ್ದಾವೆ. ಇಲ್ಲಿ ಒಂದೇ ಜಾಗದಲ್ಲಿ ಸಿಕ್ಕಿದ್ದು ನಮಗೆ ಒಂದು ಅದೃಷ್ಟ. ಇದು ನೋಡಿದ ಮೇಲೆ ನಮಗೆ ನಿಜವಾಗ್ಲೂ ಇಪ್ಪ ನೋಡಿ ಹನ್ನೆರಡು ಜ್ಯೋತಿರ್ಲಿಂಗ ನೋಡ್ಬೇಕಂತ ಅನಿಸ್ತಾ ಐತಿ.
ಹೋಗ್ತೀರಿ ಈ ವರ್ಷದಲ್ಲಿ?
ಭಗವಂತ ಕರ್ಕೊಂಡ್ರೆ ಇಲ್ಲಿ ಕೇಳ್ಕೊಂಡೇವೆ, ಕರ್ಕೊಂಡ್ರೆ ಹೋಗಿ ನೋಡ್ತೀವಿ.
ಏ ಮೇಡಮ್, ನಿಮಗೇನು ಅನಿಸುತ್ತೆ?
ಇಲ್ಲ, ಇಲ್ಲಿ ಎಲ್ಲಾದ್ರೂ ಎಲ್ಲ ಕಡೆ ಹೋಗುತ್ತೆ ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಇಷ್ಟರ ಮಟ್ಟಿಗೆ ಎಲ್ಲೂ ತೋರಿಸಿರ್ಲಿಲ್ಲ. ಅಂದರೆ ರಾಣೆಬೆನ್ನೂರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಆರು ಗಣಪತಿ ಇಟ್ಟಿದ್ದಾರೆ, ಐದು ಆರೇನೋ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಎಲ್ಲ ಕಡೆಗೂ ಒಂದೊಂದು ಥೀಮ್ ಹಿಡ್ಕೊಂಡು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡ್ಬೋದು.
ತಮ್ಮ ಹೆಸರು?
ಜಗದೀಶ್ ಎಲಿಗಾರ್ ಅಂತಂದು ಹೇಳ್ಬಿಟ್ಟು, virat hindu ಮಹಾಸಭಾ ಸಮಿತಿ.
ಸರ್, ಇದು ವಿರಾಟ್ ಎಷ್ಟನೇ ವರ್ಷ?
ನಾಲ್ಕನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ.
ಈ ಕಾನ್ಸೆಪ್ಟ್ ನಿಮ್ಮ ತಲೆಗೆ ಹೆಂಗೆ ಬಂತು?
ನಾ ಪ್ರಯಾಗ್ರಾಜ್ ದರ್ಶನಕ್ಕೆ ಹೋದಾಗ ಹಿರಿಯರನ್ನ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ರೆ ರಾಣೆಬೆನ್ನೂರಲ್ಲಿ ಚೆನ್ನಾಗಿ ಆಗ್ತದೆ ಅಂತಂದೇಳಿ ತಿಳ್ಕೊಂಡು ಕಮಿಟಿಯೆಲ್ಲ ಮೊದಲು ಕೂತ್ಕೊಂಡು ಡಿಸೈಡ್ ಮಾಡಿದ್ವಿ. ಸಾಧಕ ಬಾಧಕ ವಿಚಾರ ಮಾಡ್ಕೊಂಬಿಟ್ಟು ನಾಲ್ಕು ಮಂದಿ ಆರ್ಟಿಸ್ಟ್ ಹತ್ರ ನಮಗೆ ಬೇಕಾದ ರೀತಿ ರೆಸ್ಪಾನ್ಸ್ ಮಾಡಲಿಲ್ಲ. ನಮ್ಮ ರಾಮು ಸರ್ ಅವರು ಏನು ಕಾನ್ಸೆಪ್ಟು ಏನು ಅಂತ ಕೇಳಿದ್ರು, ನಮ್ಗೆ ಇಲ್ಲಿಗೆ ಬರೋಕೆ ಹೇಳ್ರಿ ಅಂತಂದು ಹೇಳಿ. ನಾವು ಅಲ್ಲಿಗೆ ಹೋಗಿ ಎರಡು ನಿಮಿಷ ಮಾತಾಡಿದ್ವಿ. ಅವರ ನಮ್ಮ ಕನಸು ಅವ್ರ ಥೀಮ್ ಎರಡೂ ಹೊಂದಾಣಿಕೆ ಆದಾಗ ಅವ್ರಿಗೆ ಸರ ಇದನ್ನು ಮಾಡಿಕೊಡ್ರಿ, ಈ ರೀತಿ ಬೇಕು ಅಂತಂದು ಹೇಳಿ ಹೇಳ್ಕೊಂಡು ನಾವು.
ರಾಮೂರ್ ಹೆಂಗ್ ಸಿಕ್ಕಿದ್ರು ನಿಮ್ಗೆ?
ಸರ್, ಇಲ್ಲೇ ಲಿಂಗರಾಜ್ ಬೂನೂರು ಅಂತಂದೇಳಿ ಅವರು ನಮ್ಮ ಇನ್ನೊಂದು ಕಮಿಟಿ ಸದಸ್ಯರು, ಅವ್ರು ತಮ್ಮ ನಂಬ ಇವ್ರ ನಂಬರ್ ಕೊಟ್ಟರು ನಮಗೆ.
ಹೆಂಗ ಅನಿಸ್ತ ಕೊಟ್ಟಿದ್ದಕ್ಕೆ ಸಾರ್ಥಕ ಆತ?
ಸರ್, ಸ ಹಿರಿಯರ ನೂರಕ್ಕೆ ನೂರು ಜನನ ಹೇಳಿ ಹೊಂಟೈತಿ ಇವತ್ತು ಮಾಡಿದ್ದು ಸಾರ್ಥಕ ಆತು ಅಂತಂದೇಳಿ. ಯಾಕಂದರೆ ಹನ್ನೆರಡು ಜ್ಯೋತಿರ್ಲಿಂಗನೂ ನೋಡೋಕೆ ಎಲ್ಲಿ ಅವಕಾಶ ಆಗಿದ್ದಿಲ್ಲ ಈ ವಯಸ್ಸಿನಾಗ. ನಾವು ಇವತ್ತಿಗೆ ಆದ್ರೆ ನಾವು ಐದು ಜ್ಯೋತಿರ್ಲಿಂಗ ನೋಡೀವಿ ಅಷ್ಟೇ. ಇವತ್ತಿಗೆ ನಲವತ್ತೇಳು ವರ್ಷ ಕಳೆದ್ವಿ, ಐದು ಜ್ಯೋತಿರ್ಲಿಂಗ ನೋಡೋಕ್ಕಾಗೈತಿ. ಹನ್ನೆರಡು ಜ್ಯೋತಿರ್ಲಿಂಗನೂ ಒಟ್ಟಿಗೆ ಕುಂದ್ರಿಸಿದ್ದು ನಮ್ಮ ಸುದೈವ ರಾಣೇಬೆನ್ನೂರಿನ ಭಾಗ್ಯ ರಾಮು ಸರ್ ಅವ್ರ ಕಡೆಯಿಂದ ಆಗೈತೆ ಅಂತಂದೇಳಿ ನಾವು ಖುಷಿ ಪಡ್ತಾ ಇದ್ದೀವಿ.
ಸರ್, ನೀವು ಕಮಿಟಿ ಮೆಂಬರ್ ಎಷ್ಟು ಜನ ಇದ್ದೀರಿ?
ಕಮಿಟಿಯಲ್ಲಿ ಒಂದು ನೂರ ಐವತ್ತು ಮಂದಿ ಇದ್ದಾರೆ. ಎಲ್ಲರ ಬೆಳೆ ಸಾಯಂಕಾಲ ಆರು ಗಂಟೆಗೆ ಬಂದು ಅಷ್ಟು ನಿಂತ್ಕೊಂಡು ಬೆಳಗ್ಗೆ ಏನೇ ಇದ್ರೂ ಒಟ್ಟು ಒಟ್ಟುಗೂಡೆ ಮಾಡ್ತೇವೆ ಅಷ್ಟು.
ಸರ್, ನಮ್ದು ಕಾನ್ಸೆಪ್ಟ್ ಇದ್ದದ್ದು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಮಾತ್ರ ನಾವು ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ. ಬಟ್ ರಾಮು ಸರ್ನ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ನಮ್ದು ಹಿಂಗಿದೆ ಕಾನ್ಸೆಪ್ಟ್ ಅಂತ ಹೇಳಿದಾಗ ಅವ್ರು ಹಂಗಾರೆ ಟೆಂಪಲ್ ಸಮೇತ ಮಾಡಿಕೊಟ್ಬಿಡ್ತಾರೆ ನಿಮ್ಗೆ, ಟೆಂಪಲ್ ಬಂತಪ್ಪ ಅಂದ್ರೆ ನಿಮ್ಗೊಂದು ಇದು ಸಿಗ್ತೈತಿ ಅಂತಲೇ ಹೇಳಿದ್ರಿ ಅವ್ರು ಹನ್ನೆರಡು ಜ್ಯೋತಿರ್ಲಿಂಗಕ್ಕೋಸ್ಕರ. ಹಾಗಾಗಿ ನಮ್ಮ ಏನು ಅನ್ಕೊಂಡಿದ್ವಿ, ನಮ್ಮಕಿನ ಹೆಚ್ಚಾಗಿ ಅವ್ರು ನಮಗೆ ಮಾಡಿಕೊಟ್ರ ಅನ್ನೋದು ನಮ್ದೊಂದು ಅಭಿಲಾಷೆ ರೀ ಅವರಲ್ಲಿ, ಅವ್ರ ಮಟ್ಟಿಗೆ.
ಹಿರಿಯ ನಾಗರಿಕಗೋಸ್ಕರ ರಾಣೇಬೆನ್ನೂರು ನಾಗರಿಕರು ಬಂದು ಎಲ್ಲರೂ ಬಂದು ನೋಡಿ ಅಪೇಕ್ಷೆ ಪಟ್ಟು ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ತಿದಾರೆ ಎಲ್ಲರಿಗೂ. ಕಮಿಟಿಯರಿಗೆ ಒಳ್ಳೇದಾಗಲಪ್ಪ, ಭಾಳ ಚೆನ್ನಾಗಿ ಮಾಡಿದ್ದೀರಿ, ಇಲ್ಲಿವರೆಗೂ ನಾವು ಈ ಥರ ನೋಡಿದ್ದಿಲ್ಲ, ಇವಾಗ ಈ ಥರ ಕಾನ್ಸೆಪ್ಟ್ ನಮಗೆ ನೋಡಿ ಭಾಳ ಇಷ್ಟ ಆಯಿತು ಅಂತೇಳಿ ಎಲ್ಲ ಜನಗಳು ಬಂದು ಹೇಳಿ ಹೋಗ್ತಾರೆ.
ಒಬ್ಬ ಕಲಾವಿದನಿಗೆ ಕಲೆನ ಅಭಿವ್ಯಕ್ತಿ ಪಡಿಸ್ಲಿಕ್ಕೆ ಒಂದು ಅವಕಾಶಗಳು ಬೇಕಾಗಿರುತ್ತೆ. ನಮ್ಮಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ಕಲ್ಪನೆಗಳನ್ನ ನೋಡ್ತಾ ಇರ್ತೀವಿ, ನಮಗೂ ಮಾಡಬೇಕು ಅಂತ ಇರುತ್ತೆ. ಆ ಥರದ್ದು ನಮ್ಮ harihar ದಲ್ಲಿ ಸುಮಾರು ಮಾಡಿದ್ದೀವಿ. ಸೊ ಇಲ್ಲಿಗೆ ಬಂದಮೇಲೆ ಜಗ್ಗಣ್ಣವ್ರು ಇರ್ಬೋದು, ಅವರ ಟೀಮ್ ಇರ್ಬೋದು, ಎಲ್ಲರೂ ಬಂದು ನಮ್ಮ ಆಫೀಸಲ್ಲಿ ಕುತ್ಕೊಂಡು ಮಾತಾಡಿದಾಗ ಅವರು ಕಲ್ಪನೆಯನ್ನು ಹೇಳಿದರು. ನನ್ನ ಸಂಸ್ಥೆ ಆಕಾರವನ್ನು ರೂಪಕ್ಕೆ ತಂದುಕೊಡ್ತು. ಆಧಾರವಾಗಿರ್ತಕ್ಕಂಥ ಜಗತ್ತಿನ ದ್ವಾದಶ ಜ್ಯೋತಿರ್ಲಿಂಗಗಳು ಏನಿದ್ದಾವೆ, ಈ ಲಿಂಗಗಳನ್ನು ಒಂದೆಡೆ ಕೂರಿಸ್ಲಿಕ್ಕೆ ನಾನು ಕೂಡ ಇವ್ರ ಒಪಿನಿಯನ್ ತಗೊಳ್ದೆ, ನನ್ನ ಓನಿನ್ ನನಗೂ ಇರ್ತದೆ, ಆಸೆಗಳಿರುತ್ತೆ. ಏನು ಅಂದರೆ ಪಬ್ಲಿಕ್ ಏನು ಹೇಳುತ್ತೆ, ಪಬ್ಲಿಕ್ ಒಪಿನಿಯನ್ನು, ಕಳೆದ ಸಾರಿ ಏನಾಗಿತ್ತು, ಈ ಥರ ಎಲ್ಲ ಕ್ವಶನ್ಸ್ ಬಂದಾಗ ಸಾಕಷ್ಟು ಜನ ನನಗೆ ಕೊಟ್ಟಿರೋ ಒಪಿನಿಯನ್ ಏನಪ್ಪ ಅಂದರೆ, ಆ ಒಂಥರ ಕಣ್ಣಲ್ಲಿ ಭಾವನೆಗಳಿರ್ಬೋದು, ತುಂಬಿಕೊಂಡಿರ್ತಕ್ಕಂಥದ್ದು ಇರ್ಬೋದು, ನಾನು ಎಲ್ಲದನ್ನು ಇಲ್ಲೇ ನೋಡಿದ್ದೀನಿ ಅನ್ನೋದು ವಿಚಾರಗಳಿರ್ಬೋದು. ಹಾಗೆ ನಮ್ಮೂರಿನ ಜನರು ನಮ್ಮನ್ನು ಪರಿಚಯ ಮಾ ಗೊತ್ತಿರೋರೆ ಅವರು ಕೂಡ ಬಂದುಬಿಟ್ಟು ಅಣ್ಣ ನೀವು ಮಾಡಿದ್ದ ನೀವು ಮಾಡಿದ ಅಂತ ಕೇಳೋ ವಿಚಾರಗಳಿರ್ಬೋದು. ಇದೆಲ್ಲ ಕು ಕೇಳಿದ್ರೆ ಇವತ್ತಿಗೆ ನನ್ನ ಜನ್ಮದಲ್ಲಿ ಇದೊಂದು ಸಾರ್ಥಕತೆಯ ಜನ್ಮದಲ್ಲಿ ಇದೊಂದು ಕೆಲಸ ಆಗಿದೆ ಅಂತ ಅಂತ ಹೇಳ್ಬೋದು. ಸೊ ಇದೇ ರೀತಿ ಹೇಳೋದಾದರೆ ಎಡಿಟಿಂಗ್ ಪಾರ್ಟಲ್ಲಿ ನನ್ನ ಮಗಳನ್ನು ನಾನು ಇಲ್ಲಿ ಕೊಡಲೇಬೇಕು ಅಂತೇನು ಪಾರ್ಟ್ ಇರಲಿಲ್ಲ. ನಮ್ಮ ಸ್ಟೂಡೆಂಟಲ್ಲಿ ಯಾರ್ದೋ ಒಬ್ರದ್ದು ಧ್ವನಿ ಕೊಡಿಸ್ಬೇಕು ಅಂತಿತ್ತು. ಸೊ ಕೊನೆಯಲ್ಲಿ ಅಂತಿಮದಲ್ಲಿ ನಾವು ಚಿತ್ರವನ್ನು ಪ್ರದರ್ಶನ ಮಾಡುವಾಗ ಈ ಡೇ ಬೈ ಡೇ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಐಡಿಯಾಲಜಿಗಳನ್ನ ಕೆಲಸ ಮಾಡ್ತಾ ಇರ್ತೀವಿ. ಅದರಲ್ಲಿ ಒಂದು ಧ್ವನಿ ಬಂತು. ಇವತ್ತು ಜ್ಯೋತಿರ್ಲಿಂಗ ನೋಡಿದ ಮೇಲೆ ಅದರ ವಿಚಾರಗಳನ್ನು ಸನಾತನ ಧರ್ಮದ ಒಂದು ಸಂಕೇತನ ಯಾವ ರೀತಿ ಹೇಳಬೇಕು ಅಂದಾಗ ಅದಕ್ಕೊಂದು ಸ್ಕ್ರಿಪ್ಟ್ ಮಾಡಿ ಕೊಟ್ವಿ. ಅದನ್ನು ಎಲ್ಲರೂ ಕೇಳಿದ ಮೇಲೆ ಆ ಗಣೇಶನಿಗೆ ಮತ್ತೊಮ್ಮೆ ಕೈ ಮುಗಿದು ಮತ್ತು ಆರತಿ ತಟ್ಟೆಗೆ ದಕ್ಷಿಣೆಯನ್ನು ಹಾಕಿ ಹೋಗ್ತಾರೆ. ಇದು ನನಗೆ ಖುಷಿ ಅನಿಸುತ್ತೆ. Thank you
sir. ಈ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಇಪ್ಪತ್ನಾಲ್ಕನೇ ತಾರೀಕಿಗೆ ಅನ್ಕೊಂಡಿದ್ದೀವಿ. ಬಟ್ ಅದು ದಸರಾ ಮಟ್ಟ ತಗೊಂಡು ಹೋಗ್ಬೇಕನ್ನೋ ಹಿರಿಯರ ಅಭಿಲಾಷೆ ವ್ಯಕ್ತಪಡಿಸ್ಯಾರ. ಸಾಧ್ಯ ಆದ್ರೆ ಪ್ರಯತ್ನ ಮಾಡ್ತೀವಿ ನಾವು. ಬಂದು ಆದ ಅಷ್ಟರೊಳಗೆ ಸಾರ್ವಜನಿಕರು ಈ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಪಡ್ಕೋಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ.
Nakshatra T V ಮತ್ತು ಜೆ ಕೆ ಟಿ ವಿಗೆ ನನ್ನ ಒಂದು ಮನವಿ, ಈ ಒಂದು ಏನು ಎಡಿಟಿಂಗ್ ಮಾ ನೀವು ತಗೋತಾ ಇದ್ದೀರಿ, ಇದನ್ನು ಆದಷ್ಟು ನಮ್ಮ harihar ಜನತೆಗೆ ಮುಟ್ಟಿಸಿ, ಹರಿಯತ harihar ಜನರೇ ಮತ್ತು ದಾವಣಗೆರೆ ಜನತೆಗೆ ಇದೊಂದು ಒಳ್ಳೆಯ ಒಂದು ಕಲ್ಪನೆಯನ್ನು virat hindu ಮಹಾಸಭಾ ಸಮಿತಿ ರಾಣೆಬೆನ್ನೂರಿನವ್ರು ಮಾಡಿದ್ದಾರೆ. ಇದನ್ನೆಲ್ಲ ತಾವು ನೋಡಿ ಕಣ್ತುಂಬಿಸ್ಕೊಳ್ಳಿ, ಮನದುಂಬಿಸ್ಕೊಳ್ಳಿ, ಆತ್ಮವಿಶ್ವಾಸನ ಜಾಸ್ತಿ ಮಾಡ್ಕೊಳ್ಳಿ, ಸನಾತನ ಧರ್ಮವನ್ನು ಬೆಳೆಸಿ ಉಳಿಸಿ. Thank you.